MUDA ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರಿಗೆ ಇಡಿ ಅಧಿಕಾರಿಗಳು ಬಿಗ್ ಶಾಕ್ ಅನ್ನ ಕೊಟ್ಟು ಬಿಟ್ಟಿದ್ದಾರೆ. ಮುಡಾ ಹಗರಣ ಏನಿದೆಯಲ್ಲ, ಇವೆಲ್ಲವೂ ಕೂಡ ಕೇವಲ ಆರೋಪ, ಸುಳ್ಳು ಅನ್ನುವಂತ ಮಾತುಗಳಿತ್ತು. ಆದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಪ್ರಬಲ ಸಾಕ್ಷಿಗಳು ಸಿಕ್ಕಿಬಿಟ್ಟಿದೆಯಂತೆ ಈಗ. ಅದು ಕೂಡ ಇಡಿ ಅಧಿಕಾರಿಗಳೇ ಶಾಕ್ ಕೊಟ್ಟಿದ್ದಾರೆ. ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಮುನ್ನೂರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಗಳನ್ನ ಸೀಸ್ ಮಾಡಲಾಗಿದೆ. ಈ ಬಗ್ಗೆ ದೂರುದಾರ snehamayi krishna ಏನ್ ಹೇಳ್ತಾರೆ ಗೊತ್ತಾ? ಈ ಬಗ್ಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಸಿಎಂ ಸಿದ್ದರಾಮಯ್ಯಗೆ ಇಡಿ ಅಧಿಕಾರಿಗಳು ಶಾಕ್ ಅನ್ನ ಕೊಟ್ಟಿದ್ದಾರೆ. ಮುಡಾ ಹಗರಣಕ್ಕೆ ಸಂಬಂಧಿಸಿದಂತಹ ಪ್ರಾಪರ್ಟಿಗಳನ್ನ ಸೀಸ್ ಮಾಡಲಾಗಿದೆ. ಏನೋ ಇಡಿಯಿಂದ ಮುನ್ನೂರು ಕೋಟಿ ಮೌಲ್ಯದ ನೂರ ನಲವತ್ತೆರಡು ಪ್ರಾಪರ್ಟಿಯನ್ನ ಸೀಸ್ ಮಾಡಲಾಗಿದೆ. ನಮ್ಮ ಕಾನೂನು ಹೋರಾಟಕ್ಕೆ ನಮಗ ಜಯ ಸಿಕ್ಕಿಬಿಟ್ಟಿದೆ. ನಾನು ಮಾಡ್ತಾ ಇದ್ದಂತಹ ಆರೋಪ ಸುಳ್ಳಂತ ಹೇಳ್ತಾ ಇದ್ರು.
ಸರ್, ಇವತ್ತು ಸಿಎಂ ಸಿದ್ದರಾಮಯ್ಯ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದರ ಜೊತೆಗೆ muda case ನಾವು ನೂರ ನಲವತ್ತೆರಡು ಪ್ರಾಪರ್ಟಿ ಸೀಸ್ ಮಾಡಿರೋದು, ಯಾವ ರೀತಿ ಇಡಿ ಅಧಿಕಾರಿಗಳು ಮುಂದೆ ಕ್ರಮಗಳನ್ನು ತೆಗೆದುಕೊಳ್ಬಹುದು?
ಹೌದು ಸರ್. ಸರ್, ಅದೇ ನಮ್ಮ ಒಂದು ಕಾನೂನು ಹೋರಾಟಕ್ಕೊಂದು ದೊಡ್ಡ ಜಯ ಸಿಕ್ಕ ಮತ್ತೊಂದು ದೊಡ್ಡ ಜಯ ಸಿಕ್ಕಂದಾಗಿದೆ. ನಾನು ಇದುವರೆಗೂ ಮಾಡ್ತಿದ್ದ ಆರೋಪಗಳು ಸುಳ್ಳು ಅಂತೇಳಿ ಸಾಕಷ್ಟು ನನ್ನ ವಿರುದ್ಧ ಆರೋಪ ಮಾಡ್ತಿದ್ರು.
ಓಕೆ.
ಆ, ಈಗ ನಾನು ಮಾಡೋ ಆರೋಪ ಸಹ ನಿಜ, ಅದಕ್ಕೆ ಸಾಕಷ್ಟು ಸಾಕ್ಷ್ಯ ಇದೆ ಅನ್ನೋದು ಸಾಬೀತಾಗಿದೆ.
ಹ್ಮ್ ಹ್ಮ್
ಸೊ, ಇದು ತಾತ್ಕಾಲಿಕವಾಗಿ ಇದು ಮಾಡಿರುವಂತದ್ದು ಬರೀ ಕೇವಲ ಮುನ್ನೂರು ಕೋಟಿ. ಸೊ, ಮುಂದಿನ ದಿನಗಳಲ್ಲಿ ಇದೇ ಸಾಕಷ್ಟು ನೂರಾರು ಕೋಟಿಗಳ ಆಸ್ತಿಗಳನ್ನ ಮುಟ್ಕೊಳ್ಳಾಗುವಂತ ಎಲ್ಲ ಸಂಭವ ಖಂಡಿತ ಇದೆ.
ಹ್ಮ್ ಸರ್, ಇವಾಗ ನೂರ ನಲವತ್ತೆರಡು ಪ್ರಾಪರ್ಟಿಗಳನ್ನ ಸೀಸ್ ಮಾಡಿದ್ರೆ ಅದರಲ್ಲಿ ಸಿದ್ದರಾಮಯ್ಯ ಅವರ ಪ್ರಕರಣ ಕೂಡ ಸೇರಿ ಅಂತ ಇಡಿ ಮೆನ್ಷನ್ ಮಾಡಿರೋದು.
ಸರ್, ಹೌದು ಸರ್. ಈಗ ಅದೇ ತಮ್ಮ ತಪ್ಪನ್ನು ಒಪ್ಕೊಂಡು ಸಿದ್ದರಾಮಯ್ಯ ಅವರು ಆ ಸೈಟ್ಗಳನ್ನ ವಾಪಸ್ ಮುಡಾಗೆ ವಾಪಸ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ, ಈಗ ಬಹುಶಃ ಮುಡಾ ಮೂಲಕ ಅವರು ತಮ್ಮ ವಶಕ್ಕೆ ತಗೊಳ್ಬಹುದು ಅನ್ಸುತ್ತೆ.
ಹ್ಮ್ ಇದರಿಂದ ಸಿದ್ದರಾಮಯ್ಯ ಅವರಿಗೆ ಏನಾದ್ರು ಸಂಕಷ್ಟ ಎದುರಾಗತ್ತೆ ಸರ್?
ಖಂಡಿತವಲ್ಲ ಸರ್.
ಹ್ಮ್
ಈಗ ಅವು ಮಾಡಿದ ಆರೋಪ ಹೇಳಿ ಸಾಬೀತಾಗಿದೆ ಅಂತಂದ್ಮೇಲೆ ಅವ್ರಿಗೆ ಎಲ್ಲ ಕಾನೂನು ಪ್ರಕ್ರಿಯೆಗಳು ಪ್ರಾರಂಭ ಆಗುತ್ತೆ.
ಸರ್, ಇವಾಗ ಲೋಕಾಯುಕ್ತ ತನಿಖೆಯನ್ನ ವಿರೋಧಿಸಿ ನೀವು ಸಿಬಿಐ ಕೇಳಿದ್ರಿ. ಸಿಬಿಐಗೆ ಇದೊಂದು ಪ್ರಬಲ ಅಸ್ತ್ರ ಆಗ್ಬೋದಲ್ವಾ? ಅಂದ್ರೆ ಸಿಬಿಐ ಪ್ರಕರಣ ತನಿಖೆ.
ಹೌದು ಸರ್, ಸಿಬಿಐಗೆ ಅರ್ಜಿ ಹಾಕೊಂಡ್ರೆ ಅದು ಇಪ್ಪತ್ತೇಳನೇ ತಾರೀಕು ವಿಚಾರಣೆ ದಿನಾಂಕ ನಿಗದಿ ಮಾಡಿದ್ರೆ ಬಹುಶಃ ಅವತ್ತು ಆ ಒಂದು ಸೂಕ್ತ ಆದೇಶ ಆಗುವ ಸಾಧ್ಯತೆ ಇದೆ, ನಾವು ನಿರೀಕ್ಷೆಯಲ್ಲಿದೆ.
ಹ್ಮ್ ಹ್ಮ್ ಸರ್, ಮುಂದಿನ ಕಾನೂನು ಹೋರಾಟ ಹೇಗಿರುತ್ತೆ ಸರ್ ನಿಮ್ದು ಈಗ?
ಸರ್, ಇದೇ ರೀತಿ ಮುಂದುವರಿಯುತ್ತೆ, ಜಯ ಗಳಿಸ್ತಾ ಹೋಗ್ತೀವಿ.
ಹ್ಮ್ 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 ಇವಾಗ ನಾವು ಒಂಬೈನೂರ ಇಪ್ಪತ್ತೆಂಟು ಸೈಟ್ಗಳ ಪೈಕಿ ಈಗ ನೂರ ನಲವತ್ತೆರಡು ಪ್ರಾಪರ್ಟಿನ ಸೀಸ್ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ಜಿ ಟಿ ದೇವೇಗೌಡರ ವಿಚಾರ ಕೂಡ ಮೊನ್ನೆ ಪ್ರಸ್ತಾಪ ಆಗಿರುವಂತದ್ದು.
ಸರ್ ಸರ್ ಅದೇ ಗೊತ್ತಿಲ್ಲ ಯಾವ ಪ್ರ ಆಸ್ತಿಗಳನ್ನ ಮುಟ್ಗೋಲು ಹಾಕೊಂಡಿರೋ ಬಗ್ಗೆ ಆದೇಶ ಆಗಿದೆ ಗೊತ್ತಿಲ್ಲ ನಮಗೆ.
ಹಾ ಹಾ ಹಾ
ಒಟ್ಟು ನೂರ ನಲವತ್ತೆರಡು ಆಸ್ತಿಗಳಂತೇಳಿ ಉಲ್ಲೇಖ ಇದೆ.
ಹ್ಮ್ ಹ್ಮ್
ಯಾವುದು ಅಂತೇಳಿ ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೋದು.
ಹ್ಮ್ ಸರ್, ಜನವರಿ ಇಪ್ಪತ್ತೇಳಕ್ಕೆ ಸಿಬಿಐಗೆ ಕೊಡ್ಬೋದಾ ಸರ್ ಹೈಕೋರ್ಟ್?
ಖಂಡಿತವಲ್ಲ ಸರ್. ಈಗ ಸಿಬಿಐ ಇದೆ, ಇಡಿಯಿಂದ ಇಷ್ಟು ಸಾಬೀತಾಗಿ ಅವರ ಆಸ್ತಿನ ಮುಟ್ಗೋಲು ಹಾಕೊಂಡ್ರೆ, ತಾತ್ಕಾಲಿಕ ಮುಟ್ಗೋಲು ಹಾಕೊಂಡಿದ್ರೆ
ಹ್ಮ್ ಹ್ಮ್ ಹ್ಮ್
ನ್ಯಾಯ ಅದು ಕೂಡ ಗಮನಿಸುತ್ತೆ.
ಹ್ಮ್ ಸರ್. ಈಗಾಗಲೇ ಸಿದ್ದರಾಮಯ್ಯನವರು ಸೈಟ್ ಅನ್ನು ವಾಪಸ್ ಕೊಟ್ಟಿರೋದ್ರಿಂದ ಏನಾದ್ರು ಒಂದು ರಿಲೀಫ್ ಆಗ್ಬೋದಾ ಅಂತ ಏನೋ ಚಾನ್ಸ್ ಇದೆಯಾ ಸರ್?
ಖಂಡಿತ ಸರ್. ಈಗ ಅವರಾಗ ಒಪ್ಕೊಂಡಾಗ ಇನ್ನೂ ಬಲವ ಸಾಕ್ಷಿ ಸಿಕ್ತಾಗೆ ತಾನೇ ಆಗುತ್ತೆ.
ಸರಿ ಸರ್.
ಆದ್ರೆ ಇಡಿ ಅಧಿಕಾರಿಗಳ ಕ್ರಮದಿಂದ ನನ್ನ ಆರೋಪ ಸಾಬೀತಾಗಿದೆ. ನಾನು ಮಾಡಿರುವಂತ ಆರೋಪ ಸತ್ಯ ಅನ್ನೋದಾಗಿ ಸಾಬೀತಾಗಿದೆ. ಇದರಿಂದಾಗಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪ್ರಬಲ ಸಾಕ್ಷಿಗಳು ಸಿಕ್ಕಿಬಿಟ್ಟಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಹೋರಾಟಕ್ಕೆ ಈಗ ಮತ್ತಷ್ಟು ಪುರಾವೆಗಳು ಸಿಕ್ಕಿದೆ. ಏನೋ ಮುಂದಿನ ದಿನಗಳಲ್ಲಿ ಅವರಿಗೆ ಸಂಕಷ್ಟ ಇದ್ದೇ ಇರುತ್ತೆ ಅಂತ ಹೇಳಿದ್ದಾರೆ. ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಆರ್ ಟಿ ಐ ಕಾರ್ಯಕರ್ತ snehamayi krishna ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ರಾಜ್ಯದಲ್ಲಿ ಭಾರೀ ಸದ್ದು ಮಾಡಿರುವಂತಹ ಮೂಡ ಅಕ್ರಮದ ಕುರಿತು ಈ ಹಿಂದೆ ಅಂದ್ರೆ ಐದು ತಿಂಗಳ ಹಿಂದೆ ಆರ್ ಟಿ ಐ ಕಾರ್ಯಕರ್ತ snehamayi krishna ಒಂದು ಗಂಭೀರ ಆರೋಪವನ್ನ ಮಾಡಿದ್ರು. ಅದಾದ ಮೇಲೆ ಲೋಕಾಯುಕ್ತ ಪೊಲೀಸರು ಕೂಡ ಕೇಸನ್ನ ದಾಖಲಿಸಿದ್ರು. ಅದರ ಆಧಾರದ ಮೇಲೆ ಇಡಿಯು ಕೂಡ ಈ ಪ್ರಕರಣಕ್ಕೆ ಎಂಟ್ರಿಯನ್ನ ಕೊಟ್ಟಿತ್ತು. ಇನ್ನು ಈ ಪ್ರಕರಣದಲ್ಲಿ ಮೂಡಾ ಕಚೇರಿ, ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಏಜೆಂಟರ ಮೇಲೆ ಇಡಿ ಕೂಡ ದಾಳಿಯನ್ನ ಮಾಡಿತ್ತು. ಇನ್ನು ದಾಖಲೆಗಳ ಪರಿಶೀಲನೆ ವೇಳೆ ಭ್ರಷ್ಟಾಚಾರ ಬಯಲಾಗಿಬಿಟ್ಟಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಇತರರ ವಿರುದ್ಧ ದಾಖಲಾದ ಪ್ರಕರಣ ಸಂಬಂಧ ಐದು ತಿಂಗಳಿನಿಂದ ನಿರಂತರವಾಗಿ ತನಿಖೆಗಳಾಗ್ತಾನೆ ಇತ್ತು, ಇಡೀ ತನಿಖೆಯನ್ನೇ ಮಾಡ್ತಾ ಇತ್ತು. ಈಗ ಮುಡಾ ವಿಚಾರವಾಗಿ ಮಹತ್ವದ ಬೆಳವಣಿಗೆ ಒಂದು ಆಗುಬಿಟ್ಟಿದೆ. ಅದುವೇ ಮುನ್ನೂರು ಕೋಟಿ ರೂಪಾಯಿ ಮೌಲ್ಯದ ನೂರ ನಲವತ್ತ ಎರಡು ಸ್ಥಿರಾಸ್ತಿಗಳನ್ನ ಮುಟ್ಟುಗೋಲು ಹಾಕಲಾಗಿದೆ. ಇಡಿ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ಸ್ಥಿರಾಸ್ತಿಗಳು ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳಿದ್ದಾರೆ, ಏಜೆಂಟ್ಗಳ ಹೆಸರಿನಲ್ಲಿ ನೋಂದಣಿಯಾಗಿದೆ ಅನ್ನೋದಾಗಿ ಈಗ ದಾಖಲೆಗಳು ಸಿಕ್ಕಿಬಿಟ್ಟಿದೆ. ಈ ಮೂಲಕ ಈಗ snehamayi krishna ಹೇಳ್ತಿದ್ದಾರೆ, ನಾನು ಮಾಡಿರುವಂತ ಆರೋಪ ಸತ್ಯ ಅಂತ ಸಾಬೀತಾಗಿದೆ. ಮುಡಾ ನಿವೇಶನಗಳ ಹಂಚಿಕೆಯ ವಿಚಾರವಾಗಿ ಆರ್ ಟಿ ಐ ಕಾರ್ಯಕರ್ತ snehamayi krishna ಮೊದಲಿಗೆ ಧ್ವನಿಯನ್ನ ಎತ್ತಿದ್ರು. ಇನ್ನು ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಧ್ವನಿಯನ್ನ ಎತ್ತಿದ್ರು, ಕಾನೂನು ಹೋರಾಟಕ್ಕೆ ಮುಂದಾಗಿದ್ರು. ಆಗ ಈ ಆರೋಪಗಳೆಲ್ಲ ಕೇವಲ ಸುಳ್ಳು ಸುಳ್ಳು ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಇಡಿ ಅಧಿಕಾರಿಗಳ ಕ್ರಮದಿಂದಾಗಿ ನನ್ನ ಆರೋಪಗಳು ಸತ್ಯ ಆಗಿದೆ, ಎಲ್ಲವೂ ಕೂಡ ಸಾಬೀತಾಗಿದೆ. ಅಂದ್ರೆ ಮಾಡಿರುವಂತ ಆರೋಪಗಳು ಸತ್ಯ ಅಂತ ಸಾಬೀತಾಗಬಿಟ್ಟಿದೆ ಅನ್ನೋದಾಗಿ ಹೇಳ್ತಿದ್ದಾರೆ. ಇದರಿಂದಾಗಿ ಸಿದ್ದರಾಮಯ್ಯ ವಿರುದ್ಧ ಪ್ರಬಲ ಸಾಕ್ಷಿಗಳು ಸಿಕ್ಕಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಹೋರಾಟಕ್ಕೆ ಮತ್ತಷ್ಟು ಪುರಾವೆಗಳು ಸಿಕ್ಕಿಬಿಟ್ಟಿದೆ. ಈ ಮೂಲಕವಾಗಿ ಮುಂದಿನ ದಿನಗಳಲ್ಲಿ ಅವರಿಗೆ ಸಂಕಷ್ಟ ಇದ್ದೇ ಇರುತ್ತೆ ಅಂತ ಗ್ಯಾರಂಟಿ ನ್ಯೂಸ್ಗೆ ಆರ್ ಟಿ ಐ ಕಾರ್ಯಕರ್ತ snehamayi krishna ಹೇಳಿಕೆಯನ್ನ ಕೊಟ್ಟಿದ್ದಾರೆ.